ಭೌತಶಾಸ್ತ್ರದ ಸನಾಮ ವಿಜ್ಞಾನಿಗಳೆಲ್ಲ, ಭೌತಶಾಸ್ತ್ರದ ಸನಾಮ ವಿಜ್ಞಾನಿಗಳೆಲ್ಲ ಮುಕ್ತ ಕಂಠದಿಂದ ಒಪ್ಪಿರತಕ್ಕಂಥ ಏಕೈಕ ಭಾರತದ ತತ್ವಜ್ಞಾನಿ ಅಂದರೆ ಅದು ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು. ಅದೇನು ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರ ವೈಶಿಷ್ಟ್ಯ? ಯಾಕೆ ಅದಕ್ಕೆ ಬೆಲೆ ಕೊಡ್ತಾರೆ? ನಿಮ್ಮಲ್ಲಿ ಅದ್ವೈತದ ಪಂಗಡ, ಸ್ಮಾರ್ತ ಪರಂಪರೆ ಅಂತ ಬಹಳ ದೊಡ್ಡ ಶಾಖೆ ಇದೆ. ಕರ್ನಾಟಕದಲ್ಲಿಯೂ ಹೌದು, ಭಾರತದಲ್ಲಿಯೂ ಹೌದು. ಬ್ರಾಹ್ಮಣರಲ್ಲಿ, ಅದರಲ್ಲಿಯೂ ವೈದಿಕ ಪಕ್ಷಪಾತಿಗಳಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆ ಇರತಕ್ಕಂಥವರು ಅದ್ವೈತಿಗಳೇ ಇವತ್ತಿಗೂ. ಆದರೆ ನಮಗೆ ಯಾಕೋ ಬಡತನ, ದುಡ್ಡಿನ ವಿಷಯದಲ್ಲಿ ಹೇಳ್ತಾ ಇಲ್ಲ ನಾವು, ನಮಗೆ ಗೊತ್ತೇ ಇಲ್ಲ ನಮ್ಮ ಆಚಾರ್ಯ ಎಷ್ಟು ದೊಡ್ಡವರು ಅಂತ. ಆಚಾರ್ಯರ ಮಹತ್ವ ಏನು, ಆಚಾರ್ಯರ ಪ್ರಾಧಾನ್ಯತೆ ಏನು, ಯಾಕಾಗಿ ಇಡೀ ಪ್ರಪಂಚ ಆಚಾರ್ಯರಿಗೆ ಬೆಲೆಯನ್ನು ಕೊಟ್ಟಿದೆ, ಯಾಕಾಗಿ ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ಆ ಗೌರಿ ಶಂಕರದಲ್ಲಿ ನೆಲೆಸಿದರು? ನೀವಾಗಲೂ ನೆಲೆಸಿದ್ರಲ್ರಿ. ಇಡೀ ಪ್ರಪಂಚದಲ್ಲಿ ಅತ್ಯಂತ ಚಿಕ್ಕ ವಯಸ್ಸಿನ ಬೆಟ್ಟ ಯಾವುದು ಅಂದರೆ ಯಾವುದು? ಪುಟಾಣಿ ವಯಸ್ಸಾಗಿದೆ ಇದಕ್ಕೆ, ಒಂದು 600 ಕೋಟಿ ವರ್ಷ ಆಗಿದೆ. ಪುಟಾಣಿ ವಯಸ್ಸಿನ ಪರ್ವತ ಯಾವುದು ಅಂದರೆ ಹಿಮವತ್ ಪರ್ವತ. ಪ್ರಪಂಚದ ಬೆಟ್ಟಗಳ ಪೈಕಿ ಕಿರಿದಾದ ವಯಸ್ಸಿನ ಬೆಟ್ಟ ಯಾವುದಯ್ಯ ಇದೆ ಅಂದರೆ ಅದು ಹಿಮವತ್ ಪರ್ವತ. ಆದರೆ ಪ್ರಪಂಚದ ಅತ್ಯಂತ ಎತ್ತರದ ಬೆಟ್ಟ ಯಾವುದಯ್ಯ ಅಂದರೂ ಹಿಮವತ್ ಪರ್ವತವೇ. ಸನ್ಮಾನ್ಯ ಮೋದಿಯವರು ಆ ಅತ್ಯಂತ ಎತ್ತರದ ಪರ್ವತ ಮೇಲೆ ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರ ಪ್ರತಿಮೆಯನ್ನು ಕೂಡಿಸಿದರು. ಕಾಕತಾಳೀಯವಾಗಿ ಆ ದಿವಸ ಅಲ್ಲಿ ಪ್ರತಿಮೆಯ ಸ್ಥಾಪನೆ ಆಗಬೇಕಾಯ್ತರೆ ನಾನು ನಮ್ಮ ದೂರದರ್ಶನದಲ್ಲಿ ಅದರ ಬಗ್ಗೆ ವರದಿ ಕೊಟ್ಟವನು. ಆದ್ದರಿಂದ ನನಗೆ ಭಾಳ ಹತ್ತಿರದಿಂದ ಗೊತ್ತಿದೆ ಇದು. ಅಂದರೆ ಪ್ರಪಂಚದ ಅತ್ಯಂತ ಎತ್ತರದಲ್ಲಿ ಕುಳಿತಿರತಕ್ಕಂಥವರು ನಿಮ್ಮ ಆಚಾರ್ಯರು. ಹಾಗೆ ಅವರು ಕುಳಿತಿದ್ದಾರೆ ಅಂದರೆ ಏನಾದರೂ ಕಾರಣ ಇರಬೇಕಲ್ರಿ, ಏನಾದರೂ ಕೊಡುಗೆಯನ್ನು ಕೊಟ್ಟಿರಬೇಕಲ್ಲ. ಕೊಡುಗೆ ಅಂದರೆ ಅರ್ಥ ಏನಪ್ಪ ಅಂದರೆ ಇರೋದನ್ನು ಕೊಡೋದಲ್ಲ, ನನ್ನಲ್ಲಿ ಇಲ್ಲದೇ ಇದ್ದಾಗ, ನನ್ನ ಜೇಬು ಖಾಲಿಯಾಗಿದ್ದಾಗ ಕೊಡೋದು, ಅದನ್ನು ಕೊಡುಗೆ ಅಂತ ಕರೀತಾರೆ. ಶ್ರೀಮದ್ ರಾಮಾಯಣ ವಾಲ್ಮೀಕಿ ಮಹರ್ಷಿಗಳು ಕೊಟ್ಟರು, ಅಲ್ಲಿ ತನಕ ಇರಲಿಲ್ಲ. ಕುಮಾರವ್ಯಾಸ ಭಾರತ, ಅಲ್ಲಿ ತನಕ ಕನ್ನಡದಲ್ಲಿ ಭಾರತ ಇರಲಿಲ್ಲ. ಪಂಪ ಭಾರತ ಜೈನ ಧರ್ಮಕ್ಕೆ ಸಂಬಂಧಪಟ್ಟಿದ್ದು, ಕನ್ನಡದಲ್ಲಿ ಭಾರತ ಇರಲಿಲ್ಲ. ತಿಳಿಯ ಹೇಳುವೆ ಕೃಷ್ಣ ಕಥೆಯೇನು ಇಳೆಯ ಜಾಣರು ಮೆಚ್ಚುವಂತಿರೆ ನೆಲಕ್ಕೆ ಪಂಚಮಶ್ರುತಿಯ ನೊರವೆನು ಕೃಷ್ಣ ಮೆಚ್ಚಲಿಕೆ ಅಂತ ಕುಮಾರವ್ಯಾಸ ಭಾರತವನ್ನು ಕೊಟ್ಟಾತ, ಅದು ಕೊಡುಗೆ. ಹಾಗೆಯೇ ಭಾರತದ ತತ್ವಜ್ಞಾನ ಕ್ಷೇತ್ರದಲ್ಲಿ 12ನೆಯ ಶತಮಾನಕ್ಕೆ ಹಿಂದೆ ಬಹಳ ದೊಡ್ಡ ಗೊಂದಲ ಇತ್ತು. ಯಾವುದು ಸರಿ, ಯಾವುದು ತಪ್ಪು, ಹೇಗೆ ಹೋಗಬೇಕು, ಯಾವುದಕ್ಕೆ ಆಧಾರ ಇದೆ, ಯಾವುದಕ್ಕೆ ವೈದಿಕ ನೆಲೆಗಟ್ಟಿದೆ, ಈ ಭಾರತದ ಮಣ್ಣಿನ ಬಣ್ಣ ಯಾವುದು, ಇದು ಗೊತ್ತಿರೋದಿಲ್ಲ. ಕಿತ್ತಾಡ್ತಾ ಇದ್ರು, ಕಿತ್ತಾಡ್ತಾ ಇದ್ವಿ. ಸಾಂಖ್ಯರಿದ್ದರು, ನ್ಯಾಯವಾದಿಗಳಿದ್ದರು, ಪಾತಂಜಲಿಗಳಿದ್ದರು, ಎಲ್ಲದಕ್ಕಿಂತ ಹೆಚ್ಚಾಗಿ ಚಾರ್ವಾಕರಿದ್ದರು, ಬೌದ್ಧರಿದ್ದರು, ಜೈನರಿದ್ದರು, ಕಾಪಾಲಿಕರಿದ್ದರು. ಸುಮಾರು 10 ಮಂದಿ ಭಾರತದಲ್ಲಿ ತಮ್ಮ ಧಾರ್ಮಿಕ ಪರಂಪರೆಯನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಗಲಾಟೆ ಮಾಡ್ತಾಯಿತ್ತು. ಇದು ಎಲ್ಲದರ ಜೊತೆಗೆ ಯಜ್ಞಯಾಗಾದಿಗಳು ಜಾಸ್ತಿ ಆಗಿಬಿಟ್ಟಿತ್ತು. ಭಾರತೀಯರು ಕಕ್ಕಾಬಿಕ್ಕಿಯಾಗಿಬಿಟ್ಟಿತ್ತು. ಅಂತಹ ಸಂದರ್ಭದಲ್ಲಿ ಕಾಲಟಿಯ ಸ್ವರ್ಣತಿಲ್ಲಂ ಅನ್ನುವುದರೊಳಗೆ ಭಗವತ್ಪಾದರ ಅವತಾರ ಆಯಿತು. ಪ್ರಪಂಚದ ಆಶ್ಚರ್ಯ ಅಂದರೆ ಇದು. ಇಲ್ಲಿ ಅತ್ಯಂತ ಪುಟ್ಟ ವಯಸ್ಸಿನ ಹುಡುಗ ಯಾರಾದರೂ ಇದ್ದಾರೆ? ಈ ಹುಡುಗ, ಇದು ಚರಿತ್ರೆ, ಇದು ದಾಖಲಾತಿ. ಪ್ರಪಂಚದಲ್ಲಿ ಯಾಕೆ ಅಷ್ಟು ಮಾನ್ಯತೆ ಬಂತು ಅನ್ನೋದಕ್ಕೆ ಈ ವಯಸ್ಸಿನಲ್ಲಿ ಶ್ರೀ ಶ್ರೀ ಶಂಕರ ಆಗಿನ್ನೂ ಶಂಕರ ಭಗವತ್ಪಾದಾಚಾರ್ಯರಾಗಿರಲಿಲ್ಲ, ಆಗಿನ್ನೂ ಒಟ್ಟು ಇಷ್ಟೇ ಹುಡುಗ. ಈ ವಯಸ್ಸಿನಲ್ಲಿ ಕನಕಧಾರಾ ಸ್ತೋತ್ರವನ್ನು ಹೇಳಿ ಲಕ್ಷ್ಮೀ ಪ್ರತ್ಯಕ್ಷ ಮಾಡಿಕೊಂಡಿದ್ರು ಅವರು. ಅಂಗಂ ಹರೇ ಪುಲಗಭೂಷಣಮಾಶ್ರಯಂತಿ ಭೃಂಗಾಂಗನೇವಂ ಕುಲಾಭರಣಂತಮಾಲಂ ಅಂಗೀಕೃತಾಖಿಲ ವಿಭೂತಿರಪಾಂಗಲೀಲಾ ಮಾಂಗಲ್ಯದಾಸ್ತು ಮಮ ಮಂಗಲದೇವತಾಯ ಅಂತ ಈ ಹುಡುಗ ಕರೀತಾ ಇದ್ದರೆ ಲಕ್ಷ್ಮಿ ಬಂದೇ ಬಿಟ್ರು. ಈ ಹೊತ್ತಿಗೂ ನಿಮಗೆ ಶ್ರದ್ಧೆ ಇದ್ದರೆ, ನಿಮಗೆ ಮಾಡಲಿಕ್ಕೆ ಸಾಧ್ಯ ಇದ್ದರೆ ಕನಕಧಾರಾ ಸ್ತೋತ್ರವನ್ನು 108 ದಿವಸ ಮಾಡಿ. ನೀವು ದಿವಸಕ್ಕೆ 3 ಸಲ ಮಾಡಿ, ದುಡ್ಡಿಲ್ಲ ನಿಮ್ಮ ಹತ್ರ ಬಂದ್ಬಿಡುತ್ತೆ, ಬರುತ್ತೀ.
ನೀವು ಆ ಪರಮ ನಂಬಿಕೆಯಿಂದ ಕನಕಧಾರಾ ಸ್ತೋತ್ರವನ್ನು ಹೆಂಗಸರು ಭಾಳ ಕಿವಿಗೊಟ್ಟು ಕೇಳಿಸ್ಕೊಳ್ತಾ ಇದ್ದಾರೆ. ನೀವು ಮಾಡ್ರಿ, ದುಡ್ಡು ಬರುತ್ತೆ ನಿಮಗೆ, ನಿಮಗೆ ಬಂದು ನಿಮ್ಮ ಯಜಮಾನರ ಜೇಬಿಗೆ ಬರುತ್ತೆ. ಅದಕ್ಕೆ ಗಂಡಸರೆಲ್ಲ ಸಮಾಧಾನವಾಗಿದ್ದಾರೆ, ನಮ್ಮ ಹೆಂಡ್ತೀರು ಕೇಳ್ತಾರೆ ಬಿಡಿ ನನಗೆ ಯಾಕೆ. ಈ ವಯಸ್ಸಿನಲ್ಲಿ ಇದು ಪ್ರಪಂಚದ ಪವಾಡ. ಈ ವಯಸ್ಸಿನಲ್ಲಿ ಲಕ್ಷ್ಮಿಯನ್ನು ಸಾಕ್ಷಾತ್ಕರಿಸಿಕೊಂಡರವರು. ನಾವು ಈ ದಿವಸ ಬದರಿಗೆ ಹೋಗ್ತೀವಿ, ಮೈ ತುಂಬ ಹೊಟ್ಟೆ ಹಾಕ್ಕೊಳ್ತೀವಿ, ಅಲ್ಲಿ ತನಕ ವಾಹನದಲ್ಲಿ ಹೋಗ್ತೀವಿ, ಅಲ್ಲಿ ಇಳಿದ್ರೂ ಭಾಳ ಕಷ್ಟ, ಸಂಜೆ ಹೊತ್ತಾದ್ರು ಕೊರೆಯುತ್ತೆ, ಅಲ್ಲಿ ಯಾವುದೋ ಒಂದು ಯಂತ್ರದಲ್ಲಿ ಕಾಲಿಟ್ಕೊಳ್ತೀವಿ, ಭಾಳ ಚಳಿ ಅಂತೀವಿ. ಈ ವಯಸ್ಸಿನಲ್ಲಿ ವಾಹನಗಳನ್ನು ಆಶ್ರಯಿಸಿ ಈ ವಯಸ್ಸಿನಲ್ಲಿ ನಡ್ಕೊಂಡು ಹೋದ್ರಲ್ರಿ ಅಲ್ಲಿಗೆ. 8-9ನೇ ವಯಸ್ಸಿನಲ್ಲಿ ಒಂದು ಮುಡಿಪಂಚೆ ಉಟ್ಕೊಂಡು ಕಾಲಿನಲ್ಲಿ ಏನೂ ಇಲ್ಲದೆ, ಮೇಲೇನೂ ಹೊದ್ಕೊಳ್ಳೋಕಿಲ್ಲದೆ, ಆ ಕೊರೆಯುವ ಚಳಿಯಲ್ಲಿ ಹಿಮವತ್ ಪರ್ವತವನ್ನು ಹತ್ತಿ ಬದರಿ ಕ್ಷೇತ್ರಕ್ಕೆ ಹೋಗಿ ಕೂತ್ಕೊಂಡ್ರಲ್ಲ ವ್ಯಾಸ ಗುಹೆಯಲ್ಲಿ ಈ ವಯಸ್ಸಿನಲ್ಲಿ. ಇದಕ್ಕೆ ಸಮಾನವಾದಂತಹ ಪವಾಡ ಇಡೀ ಪ್ರಪಂಚದಲ್ಲಿ ಎಲ್ಲೂ ನಡೆದಿಲ್ಲ, ಯಾವ ಆಚಾರದಲ್ಲೂ ನಡೆದಿಲ್ಲ. ಭೌತಿಕವಾಗಿ, ದೈಹಿಕವಾಗಿ, ಮೇಲ್ನೋಟಕ್ಕೆ ಇಷ್ಟೊಂದು ಕಿರಿಯ ವಯಸ್ಸಿನ ಇಡೀ ಭಾರತವನ್ನು ಕಾಲ್ನಡಿಗೆಯಲ್ಲಿ ದಯವಿಟ್ಟು ದಯವಿಟ್ಟು ದಾಖಲು ಮಾಡಬೇಕು ಅದನ್ನು. ವಾಹನಗಳಿಲ್ಲ, ರಸ್ತೆಗಳಿಲ್ಲ, ಅದು ಎಷ್ಟು ಪರ್ವತ ಹತ್ತಿದ್ರು, ಎಷ್ಟು ನದಿಲಿ ಈಜಾಡಿದ್ರು, ಎಷ್ಟು ಮೈದಾನದಲ್ಲಿ ಓಡಿದ್ರು, ಎಷ್ಟು ಮರಳುಗಾಡಿನಲ್ಲಿ ಹೋದರು, ನಡ್ಕೊಂಡು ಹೋದರು. ಕಾಲಟಿಯಿಂದ ಗೌರಿಶಂಕರ ತನಕ ನಡ್ಕೊಂಡು ಹೋದ್ರಿ ಆ ವಯಸ್ಸಿನಲ್ಲಿ. ಇನ್ನೆಲ್ಲಾದರೂ ದಾಖಲಾತಿ ಇದೆಯಾ ಇದು? ಆ ರೀತಿ 3 ಬಾರಿ ಓಡಾಡಿದರು ಅವರು 32ನೇ ವಯಸ್ಸಿನಲ್ಲಿ. ಇಡೀ ಭಾರತವನ್ನು 3 ಬಾರಿ ಕಾಲ್ನಡಿಗೆಯಲ್ಲಿ ಸುತ್ತಿದರು. ಇದೆಲ್ಲ ಮೇಲ್ನೋಟಕ್ಕೆ ಹೇಳಿದ್ದಾಯಿತು. ಅವರ ಆಂತರ್ಯದ ಶಕ್ತಿಯನ್ನು ನೀವು ಗಮನಿಸಬೇಕು. ಈಗಾಗಲೇ ಹೇಳಿದೆ ಎಷ್ಟೆಷ್ಟು ಪಂಥಗಳು ಇತ್ತು ಅವರ ಜನನಕ್ಕೆ ಮುಂಚೆ ಅಂತ. ಇವ್ರು ಹೋಗ್ತಿದ್ದಾಗೆ ಮಂಗಳಾರತಿ ಕರೀತಿರಲಿಲ್ಲ, ಯಾರೋ ವಾದಕ್ಕೆ ಬರ್ತಾಯಿದ್ರು. ಆ ವಯಸ್ಸಿನಲ್ಲಿ ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ಅಡಿಯಿಟ್ಟಲ್ಲೆಲ್ಲ ವಿರೋಧ ಇತ್ತು, ಬೇರೆ ಬೇರೆ ಸಿದ್ಧಾಂತಗಳ ಯೋಚನೆಗಳಿತ್ತು. ಭಗವತ್ಪಾದರು ಕಾಲಟಿಯಿಂದ ಬದರಿ ಕ್ಷೇತ್ರಕ್ಕೆ ಹೋಗುವ ದಾರಿಯಲ್ಲಿ ಪ್ರತಿ ರಾಜ್ಯದಲ್ಲೂ ಪ್ರಧಾನ ಕ್ಷೇತ್ರಗಳಿಗೆ ಹೋದಾಗ ಅವರು ಆಹ್ವಾನಿಸ್ತಾ ಇದ್ರು, ಬನ್ನಿ ಚರ್ಚೆ ಮಾಡೋಕೆ ಬನ್ನಿ ಅಂತ. ನೀವು ಏನು ತಪ್ಪು ಮಾಡ್ತಾ ಇದ್ದೀರಿ, ಅದು ಹೇಗೆ ತಪ್ಪು ಅನ್ನುವುದನ್ನು ನಾನು ಸಾಧಿಸಿದ್ರೆ ಒಪ್ಕೊಂಡ್ಬಿಡ್ತಾರೆ ಅವರು. ಬನ್ನಿರಿ ವಾದ ಮಾಡೋಣ ಅಂದ ತಕ್ಷಣಕ್ಕೆ ಯಾವನವರು ಬರ್ತಾರೆ.
ಕುರಿಗಳು ಮಾಡಿಬಿಡ್ತಾ ಇದ್ರು ಎಲ್ಲರನ್ನೂ. ಅವರ ಕಾಲದಲ್ಲಿ, ದಯವಿಟ್ಟು ಕೇಳಿಸ್ಕೊಳ್ಳಿ, 788ನೇ ಇಸವಿಯಿಂದ 820ರ ತನಕ ಬದುಕಿದವರು ಅವರು ಕ್ರಿಸ್ತಶಕ ಅಂತ ಸಾಮಾನ್ಯವಾಗಿ sringeri ಮಠ ಇತ್ಯಾದಿಗಳು ಒಪ್ಪಿಕೊಂಡಿದೆ. ಇದೆ 788ರಿಂದ 820ನೇ ಇಸವಿಯ ತನಕ 32 ವರ್ಷಗಳು ಅವರು ಬದುಕಿದ್ದರು ಅಂತ. ಆ 32 ವರ್ಷಗಳಲ್ಲಿ, 32 ವರ್ಷಗಳಲ್ಲಿ ಎಲ್ಲೆಲ್ಲಿ ಅವರು ಹೋದರೋ ಅಲ್ಲೆಲ್ಲ ವಿರೋಧ ಇತ್ತು, ಅಲ್ಲೆಲ್ಲ ಅವರವರ ಜ್ಞಾನ ಶಾಖೆಗಳಿತ್ತು. ಅವರ ಜೊತೆಗೆ ಕುಳಿತುಕೊಂಡು ಚರ್ಚೆ ಮಾಡಿ ಇವರ ಅದ್ವೈತ ಸಿದ್ಧಾಂತವನ್ನು ಒಪ್ಪಿಸಿದರು, ಮಾನ್ಯ ಮಾಡಿಸಿದರು, ಗೆದ್ದರು. ಹಾಗೆ ಗೆದ್ದು ಕೊನೆಗೆ ಗೆದ್ದಿದ್ದು ಸರಸ್ವತಿನ. ವಾಣಿಯನ್ನು ನಿರ್ವಾಣಿಯನ್ನಾಗಿ ಮಾಡಿಬಿಟ್ಟು.